ನೀವು ಬಳಸ್ತಾ ಇರೋ ಮೈ ಸೋಪು ಮನುಷ್ಯರದ್ದಾ ಅಥವಾ ಪ್ರಾಣಿಗಳದ್ದಾ? ಹೀಗೆ ಕೇಳ್ತಾ ಇದ್ದೀನಿ ಅಂದರೆ, USA ಮತ್ತು ಇನ್ನಿತರ ದೇಶಗಳಲ್ಲಿ ಕೆಲವು ಸೋಪನ್ನು ಬ್ಯಾನ್ ಮಾಡಿ ಪ್ರಾಣಿಗಳನ್ನು ತೊಳೆಯಲು ಬಳಸುತ್ತಿದ್ದಾರೆ. ಆದರೆ ಅದೇ ಸೋಪನ್ನು ನಮ್ಮ ದೇಶದಲ್ಲಿ ಬ್ರ್ಯಾಂಡ್ ಅನ್ನೋ ಥರ ಬಳಸ್ತಾರೆ. ಅದಕ್ಕೆ ಈ ಥರದ ಪ್ರಶ್ನೆನ ನಿಮಗೆ ನಾನು ಕೇಳ್ತಾ ಇರೋದು. ಬಣ್ಣ ಬಣ್ಣದ ಜಾಹೀರಾತುಗಳಿಗೆ ಬೆರಗಾಗಿ ನಾವು ಕಣ್ಣು ಮುಚ್ಚಿಕೊಂಡು ಕೊಂಡುಕೊಳ್ಳೋ ಸಾಬೂನಿನ ಗುಣಮಟ್ಟದ ಸತ್ಯಾಸತ್ಯತೆ ಕಂಡುಹಿಡಿಯುವುದು ಸುಲಭ ಬಿಡಿ. ಹೇಗೆಂದರೆ TFM, total fatty matter, ಅಂದರೆ ಸಾಬೂನಿನ ಕೊಬ್ಬಿನಾಮ್ಲಗಳ ಒಟ್ಟು ಮೊತ್ತ. TMFದಿಂದ ಸಾಬೂನು ಮನುಷ್ಯರು ಉಪಯೋಗಿಸಲು ಯೋಗ್ಯವಿರುವುದೋ ಇಲ್ಲವೋ ಎಂಬುದನ್ನು ಕಂಡುಹಿಡಿಯಬಹುದು. TMF ಪ್ರಮಾಣ ಹೆಚ್ಚಿದ್ದಷ್ಟು ಆ ಸಾಬೂನಿನ ಗುಣಮಟ್ಟ ಚೆನ್ನಾಗಿರುತ್ತದೆ. ಸಾಬೂನಿನ ಕವರ್ ಮೇಲೆ TMF ಅನ್ನು ಕಡ್ಡಾಯವಾಗಿ ನಮೂದಿಸುವುದು ಉತ್ಪಾದಕರ ಕರ್ತವ್ಯವಾಗಿದೆ. TMF 76% ಇರೋ ಸಾಬೂನು ಗ್ರೇಡ್ 1 ಆಗಿದೆ. TMF 70% ಇರೋ ಸಾಬೂನು ಗ್ರೇಡ್ 2 ಆಗಿದೆ. TFM 60% ಇರೋ ಸಾಬೂನು ಗ್ರೇಡ್ 3 ಆಗಿದೆ. 60%ಕ್ಕಿಂತ ಕಮ್ಮಿ ಇರೋ ಸಾಬೂನನ್ನು ಪ್ರಾಣಿಗಳನ್ನು ತೊಳೆಯಲು ಅಥವಾ ಲಾಂಡ್ರಿಯಲ್ಲಿ ಬಳಸುತ್ತಾರೆ. ನಮ್ಮ ಭಾರತ ಸರ್ಕಾರದ ಮಿನಿಸ್ಟ್ರಿ ಆಫ್ ಕನ್ಸ್ಯೂಮರ್ ವೆಬ್ಸೈಟ್ನಲ್ಲಿ ಹುಡುಕಿದರೆ ಯಾವ ಸಾಬೂನಿನ TMF ಎಷ್ಟಿದೆ ಎಂಬುದನ್ನು ಗೊತ್ತಾಗುತ್ತದೆ. ಇದನ್ನು ನೋಡಿ ಸಾಬೂನು ಖರೀದಿಸಿದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಲ್ವಾ?